ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರೀಮಂತ ಸಾಂಗ್ ಹೇಳ್ತಾ ಸೋಫಾ ಮೇಲೆ ಕೂತಿರ್ತಾನೆ. ರಮ್ಯಾ ಕಾಪಿ ತಂದು ತಗೊಳ್ಳಿ ಅಂತಾಳೆ. ಆಗ ಶ್ರೀಮಂತ ನಿಂತ್ಕೊಂಡು ಅವಳನ್ನು ಮೇಲಿಂದ ಕೆಳವರೆಗೆ ನೋಡ್ತಾನೆ. ಆಗ ರಮ್ಯಾ, ಏನ್ರಿ ಹಾಗೆ ನೋಡ್ತಿದ್ದೀರಾ, ನಿಮ್ಗೆ ಯಾರು ಅಕ್ಕ ತಂಗಿರಿಲ್ವಾ ಅಂತಾಳೆ. ಅಕ್ಕ ತಂಗಿರಿದ್ದಾರೆ, ಈಗ ನಾನು ಸದ್ಯಕ್ಕೆ ಅಕ್ಕನ ಮನೇಲಿದ್ದೀನಿ. ಅದು ದೈವಗಳಿಗೆ ಕಾಲು ಇರಲ್ವಂತೆ, ಇದ್ರೂ ನೆಟ್ಟಗಿರಲ್ವಂತೆ, ಸೊಟ್ಟಗಿರುತ್ತಂತೆ ಅಂತ ನಮ್ಮ ಊರ ಕಡೆ ಹೇಳ್ತಿದ್ರು, ಅದಕ್ಕೆ ನೋಡ್ತಿದ್ದೆ ಅಂತಾನೆ ಶ್ರೀಮಂತ. ದೈವಕ್ಕೆ ಬುದ್ಧಿನೂ ಇರಲ್ವಂತೆ, ಹಾಗಂತ ಮಾತ್ರಕ್ಕೆ ನೀವೇನು ದೈವನಾ ಅಂತಾಳೆ ರಮ್ಯಾ. ಅಲ್ಲ ಸಂಧ್ಯಾ ಸಾಫ್ಟು ಅಂತ ಹೇಳ್ತಿದ್ರು, ಇವಳು ನೋಡಿದರೆ ವೈಲ್ಡ್ ಕ್ರಿಯೇಟ್ ಮಾಡ್ತಿದ್ದಾಳಲ್ಲ ಅಂತ ಶ್ರೀಮಂತ ಗೊಣಗ್ತಾನೆ. ತಗೊಳ್ಳಿ ಅಂತ ಕಾಫಿನ ಕೊಡ್ತಾಳೆ ರಮ್ಯಾ. ಅದನ್ನು ಕುಡಿದು ಇದು ಟೀ ಥರನೇ ಇಲ್ಲ ಅಂತಾನೆ ಶ್ರೀಮಂತ. ಕಾಫಿ ಟೀ ಥರ ಇರಲ್ಲ, ಕಾಫಿ ಥರನೇ ಇರುತ್ತೆ ಅಂತಾಳೆ ರಮ್ಯಾ. ನಾನು ನಿಮಗೆ ಏನು ಹೇಳಿದ್ರು, ಟೀ ಬಿಸಿ ಬಿಸಿ ಚಾಯ್, ಅದನ್ನು ಕುಡಿದ್ರೆ ತಲೆ ಬಿಸಿ ಎಲ್ಲ ಫ್ರೀ ಆಗುತ್ತೆ. ನಿಮಗೆ ಚಹಾ ಮಾಡ್ಕೊಂಡು ಬರೋಕೆ ಹೇಳಿದರೆ ಇದನ್ನೇ ಯಾರ್ರೀ ಮಾಡ್ಕೊಂಡು ಬರೋಕೆ ಹೇಳಿದ್ದು ಅಂತಾನೆ ಶ್ರೀಮಂತ. ನನಗೆ ಇದೊಂದೇ ಮಾಡೋಕ್ಕೆ ಬರೋದು ಅಂತಾಳೆ ರಮ್ಯಾ. ತಲೆಗೆ ಏಟು ಬಿದ್ದರೆ ಚಹಾ ಮಾಡೋದು ಮರ್ತೋಗುತ್ತಾ ಹೆಂಗೆ ಅಂತಾನೆ ಶ್ರೀಮಂತ. ಏಯ್ ಅಂತಾಳೆ ರಮ್ಯಾ. ಆಗ ಅರ್ಜುನ್ ಏನು ಮಾವ ಅಂತ ಗಲಾಟೆ ಅಂತ ಬರ್ತಾನೆ. ಆಗ ರಮ್ಯಾ, ಏನಿಲ್ಲಣ್ಣ, ಕಾಫಿ ಚೆನ್ನಾಗಿಲ್ಲ ಅಂತ ಬೈತಿದ್ದಾರೆ, ದೆವ್ವ ಅಂತ ತಮಾಷೆ ಮಾಡ್ತಿದ್ದಾರೆ ಅಂತಾಳೆ. ಏನು ಮಾವ ನೀವು, ಅವಳು ನಮ್ಮ ಸಂಧ್ಯಾ, ಅಷ್ಟು ಗೊತ್ತಾಗಲ್ವ ಅಂತ ಕಣ್ಣಲ್ಲೇ ಸನ್ನೆ ಮಾಡ್ತಾನೆ ಅರ್ಜುನ್. ಆಗ ರಮ್ಯಾ ಹೊರಡ್ತಾಳೆ. ಒಂದು ನಿಮಿಷ ಸಂಧ್ಯಾ ಅಂತಾನೆ ಅರ್ಜುನ್. ಹೇಳಿ ಅಣ್ಣ ಅಂತಾಳೆ ರಮ್ಯಾ. ನೀನು ಈ ಮನೆ ಮಗಳು, ಹುಷಾರಿಲ್ಲ ಅಂತಂದರೆ ಇಲ್ಲಿ ಬರೋದಲ್ವಾ, ಎಲ್ಲಿದ್ದೆ ನೀನು ಅಂತಾನೆ ಅರ್ಜುನ್. ಅಣ್ಣ ನಾನು ಕೋಮದಲ್ಲಿದ್ದೆ ಅಂತಾಳೆ ರಮ್ಯಾ. ಹಾಗಿದ್ಮೇಲೆ ನೀನು ಸರಿ ಹೋದ್ಮೇಲೆ ಮೊದಲು ಕಾಲ್ ಮಾಡಬೇಕಾಗಿದ್ದು ನನಗೆ ಅಥವಾ ಭಾರ್ಗವಿಗಲ್ವಾ, ಯಾಕೆ ಕಾಲ್ ಮಾಡಲಿಲ್ಲ ಅಂತಾನೆ ಅರ್ಜುನ್. ಅದು ಅದು ಅಂತಾಳೆ ರಮ್ಯಾ. ಇಷ್ಟು ದಿನ ಸಪೋರ್ಟ್ ಮಾಡಿರೋ ಭಾರ್ಗವಿನ ಬಿಟ್ಟು ಆ ವಿಕ್ಕಿಗೆ ಯಾಕ್ರಿ ಸಪೋರ್ಟ್ ಮಾಡ್ರಿ? ಆ ವಿಕ್ಕಿ ಪರವಾಗಿ ಯಾಕೆ ಸಾಕ್ಷಿ ಹೇಳಿದೆ? ಆ ಕೇಸ್ ಸ್ಟಾರ್ಟ್ ಆಗಿದ್ದೆ ಆ ವಿಕ್ಕಿಯಿಂದ, ನೆನಪಿಲ್ವಾ ನಿನಗೆ? ಅಲ್ಲ ಸಂಧ್ಯಾ, ನಾನು ಇಷ್ಟು ಪ್ರಶ್ನೆ ಕೇಳ್ತಿದ್ರು ನೀನು ಸುಮ್ಮನೆ ನಿಂತಿದ್ಯಲ್ಲ, ಹೇಳು ಸಂಧ್ಯಾ, ಅವತ್ತು ರಾತ್ರಿ ಏನು ನಡೀತು ನಿಜ ಹೇಳು ಅಂತಾನೆ ಅರ್ಜುನ್. ಈಚೆ ಪ್ರತಾಪ್ ಭಾರ್ಗವಿ ಹತ್ರ ವರ್ಡ್ ರಿಪೋರ್ಟ್ ಎಲ್ಲನೂ ಚೆಕ್ ಮಾಡಿದ್ದೀನಿ ಮೇಡಮ್, ಪ್ರತಿಯೊಂದರಲ್ಲೂ ಸಂಧ್ಯಾ ಸತ್ತಿದ್ದಾಳೆ ಅಂತಲೇ ಬರ್ತಿದೆ, ಇದ್ದಕ್ಕಿದ್ದ ಹಾಗೆ ಅವಳು ಬದುಕಿ ಬಂದಿದ್ದಾಳೆ, ಇದೆಲ್ಲ ಹೇಗೆ ಸಾಧ್ಯ ಮೇಡಮ್ ಅಂತಾರೆ. ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡಬೇಕು ಅಂತ ದೊಡ್ಡವ್ರು ಹೇಳೋದು ಸುಳ್ಳಲ್ಲ ಸರ್. ನೋಡೋದಿಕ್ಕೇನೋ ಸಂಧ್ಯಾ ಥರನೇ ಇದ್ದಾಳೆ, ಆದರೆ ಅವಳು ಸಂಧ್ಯನೇನಾ? ಅವಳು ಸಂಧ್ಯಾ ಅಂತ ಹೇಗೆ ನಂಬೋದು ಸರ್? ಅಂದರೆ ನಿಜಾನ ಸುಳ್ಳು ಅಂತ ಪರೀಕ್ಷೆ ಮಾಡದೆ ಯಾರನ್ನೂ ನಂಬೋಕ್ಕಾಗಲ್ಲ ಸರ್, ಹಾಗೆ ಪರೀಕ್ಷೆ ಮಾಡೋಕ್ಕೆ ನಾನು ಆಚೆ ಬರಬೇಕು ಅಂತಾಳೆ ಭಾರ್ಗವಿ. ಆಗ ರಮ್ಯನ್ ಲವರ್ ಮುತ್ತತ್ತಿನ ಪೊಲೀಸ್ ಎಳ್ಕೊಂಡು ಬರ್ತಾನೆ. ನಾನೇನು ಮಾಡಿಲ್ಲ ಸರ್, ಬಿಡಿ ಅಂತಾನೆ ಮುತ್ತತ್ತಿ. ಏನ್ರಿ ಕೇಸ್ ಇದು ಅಂತಾರೆ ಪ್ರತಾಪ್. ಸರ್ ಅದು chain snatching case sir, CCTVನಲ್ಲಿ check ಮಾಡಿಸಿದರೆ ಆ ಟೈಮ್ಗೆ ಇವರು ಗಾಡಿ ಒಂದೇ ಹೋಗಿರೋದು, ಅದಕ್ಕೆ ವಿಚಾರಿಸೋಕೆ ಕರ್ಕೊಂಡು ಬಂದೆ ಅಂತಾನೆ ಪೊಲೀಸ್. ಆ ಟೈಮಲ್ಲಿ ನಾನು ಹೋಗ್ತಿದ್ದೀನಿ ಅಂದರೆ ನಾನೇ ಕಳ್ಳ ಅಂತನಾ? ನಿಮಗೆ ಕಳ್ಳನ ಹಿಡಿಯೋಕ್ಕೆ ಆಗಿಲ್ಲ ಅಂದರೆ ನಮ್ಗೆ ಯಾಕ್ರಿ ತೊಂದರೆ ಕೊಡ್ತೀರಾ ಅಂತಾನೆ ಅಂತಾನೆ ಮುತ್ತತ್ತಿ. ಈಚೆ ಪ್ರತಾಪ್, ನಿಮ್ಮನ್ನು ಸಿಕ್ಕಾಕ್ಸೋಕೆ ತುಂಬ ಪ್ರಯತ್ನ ಪಡ್ತಿದ್ದಾರೆ ಮೇಡಮ್. ಮತ್ತೆ ನಾಡಿದ್ದು ಹಿಯರಿಂಗ್ ಇದೆ. ಅವ್ರು ಕೇಳೋ ಪ್ರಶ್ನೆಗೆ ನೀವು ಪ್ರಿಪೇರ್ ಆಗಬೇಕು ಮೇಡಮ್. ನಿಮ್ಮ ಬುದ್ಧಿವಂತಿಕೆಗೆ ಖಂಡಿತ ಸೋಲಿಲ್ಲ. ಆದರೆ ಅಂತಾರೆ ಪ್ರತಾಪ್. ಆದರೆ ಏನು ಸರ್ ಅಂತಾಳೆ ಭಾರ್ಗವಿ. ಎಲ್ಲ ಪರೀಕ್ಷೆ ಮಾಡೋದಕ್ಕೆ ನೀವು ಆಚೆ ಬರಬೇಕು ಅಂದರೆ ನಿಮಗೆ ಬೇಲ್ ಸಿಗಬೇಕು ಅಲ್ವಾ ಮೇಡಮ್? ನನಗಂತೂ ತುಂಬ ಟೆನ್ಷನ್ ಆಗೋಗಿದೆ ಮೇಡಮ್ ಅಂತಾರೆ ಪ್ರತಾಪ್. ಆಗ ಮುತ್ತತ್ತಿ, ಕಳ್ತನ ಮಾಡೋಷ್ಟು ಬರ್ಗೆಟ್ಟು ಹೋಗಿಲ್ಲ ನಾನು. ನಾನೇ ಬೇರೆ, ನನ್ನ ಲೆವೆಲೇ ಬೇರೆ. ನನ್ನ ರೇಂಜ್ ಗೊತ್ತಿಲ್ಲದೆ ಎಳ್ಕೊಂಡು ಬಂದಿದ್ದೀರಲ್ಲ, ಯಾರು ಸರ್ ನೀವು ಅಂತಾನೆ. ಆಗ ಪ್ರತಾಪ್ ಬಂದು, ದೊಡ್ಡ ಪಾಳೆಗಾರನೇನು ನೀನು, ಸುಮ್ಮನೆ ನಿಂತ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಒಳಗಡೆ ಹಾಕಿ ಏರೋಪ್ಲೇನ್ ಹತ್ಸಿ ಬಿಡ್ತೀನಿ ಮಗನೇ. ಜೈಲಲ್ಲಿ ಸ್ಪೆಷಲ್ ಟ್ರೀಟ್ಮೆಂಟ್ ತೊಗೊಳಕ್ಕೆ ಆಸೆ ಇದೆಯೇನೋ, ಬನ್ನಿರಿ ಈ ಫೈಲ್ ಎತ್ತಿಡಿ ಅಂತ ಕೊಡುವಾಗ ಅದರಲ್ಲಿ ಇರುವ ಕೆಲವೊಂದು ಪೇಪರ್ಸ್ ಮತ್ತು ಸಂಧ್ಯಾ ಫೋಟೋ ಕೆಳಗಡೆ ಬೀಳುತ್ತೆ. ಅದರಲ್ಲಿರೋ ಸಂಧ್ಯಾ ಫೋಟೋನ ಮೇಲ್ಗಡೆ ಎತ್ಕೊಂಡು ಮುತ್ತತ್ತಿ ನೋಡ್ತಾನೆ. ಈಚೆ ರಮ್ಯಾ ತಲೆನ ಹಿಡ್ಕೊಂಡು, ನೆನಪಾಗ್ತಿಲ್ಲ, ತಲೆ ಬೇರೆ ತುಂಬ ನೋವಾಗ್ತಿದೆ, ನೆನಪು ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೆ ತಲೆನೋವು ಜಾಸ್ತಿ ಆಗ್ತಿದೆ ಅಂತಾಳೆ. ಅಂದರೆ ನಿಮಗೇನು ನೆನಪಿಲ್ವಾ ಅಂತಾನೆ ಅರ್ಜುನ್. ಅದು ತಲೆಗೆ ಪೆಟ್ಟು ಬಿದ್ದು ಕೋಮಾಗೆ ಹೋಗಿಬಿಟ್ಟಿದೆ ಅಲ್ವಾ ಅಣ್ಣ, ಅದಕ್ಕೆ ನನಗೆ ಸರಿಯಾಗಿ ಏನೂ ನೆನಪಾಗ್ತಿಲ್ಲ ಅಂತ ರಮ್ಯಾ ತಲೆನ ಹಿಡ್ಕೋತಾಳೆ. ಆಗ ಬೃಂದ ಬಂದು ಅದನ್ನು ನೋಡ್ತಾಳೆ. ಆದರೂ ನಮ್ಮ ನೆನಪಾಗದೇ ಇರೋ ನಿನಗೆ ಡ್ಯಾಡ್ ಮತ್ತು ವಿಕ್ಕಿ ಹೇಗೆ ನೆನಪಾದರು ಅಂತಾನೆ ಅರ್ಜುನ್. ಆಗ ಬೃಂದ ಸಂಧ್ಯಾ ಅಂತ ಕೂಗ್ತಾ ಬಂದು, ಮಾವ ನಿನ್ನ ಕರಿತಿದ್ದಾರೆ ಬಾ ಅಂತ ಅವಳು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಅಳಿಮಯ್ಯ, ಏನೋ ಸರಿ ಬರ್ತಿಲ್ಲ, ನಾನು ಸಂಧ್ಯಾ ನೋಡಿಲ್ಲ, ಆದರೆ ನೀನು ಹೇಳ್ತಿರೋ ಸಂಧ್ಯಾಗೂ ಇಲ್ಲಿರೋ ಸಂಧ್ಯಾಗೂ ಒಂದಕ್ಕೊಂದು ಹೋಲಿಕೆನೇ ಆಗ್ತಿಲ್ವಲ್ಲ ಅಂತಾನೆ. ನನಗೂ ಅದೇ ಡೌಟು ಮಾವ, ನಮ್ಮ ಸಂಧ್ಯಾ ಕಾಫಿ ಟೀ ಏನು ಅಡಿಗೇನು ಅಮೃತದ ಥರ ಮಾಡ್ತಿದ್ಲು ಅಂತಾನೆ ಅರ್ಜುನ್. ಹಾಗಾದರೆ ಇವಳು ಅಂತಾನೆ ಶ್ರೀಮಂತ. ಇಷ್ಟರಲ್ಲೆಲ್ಲ ಅಳೆಯೋಕ್ಕಾಗಲ್ಲ ಮಾವ, ಹುಷಾರಾಗಿ ಅಬ್ಸರ್ವ್ ಮಾಡಿ ಆಮೇಲೆ ತಿಳ್ಕೊಬೇಕು ಅಂತಾನೆ ಅರ್ಜುನ್. ಅಳಿಮಯ್ಯ, ಈ ನಿನ್ನ ಹುಡುಗಾಟನದಲ್ಲಿ ಈ ಶ್ರೀಮಂತನ ಶ್ರೀಮಂತಿಕೆ ಯಾವಾಗಲೂ ನಿನ್ನ ಜೊತೆ ಇರುತ್ತೆ, ನಿನಗೆ ಯಾವುದೇ ಸಹಾಯ ಬೇಕಿದ್ರೂ ಹೇಳು, ನಾನು ನಿನಗೆ ಮಾಡ್ತೀನಿ ಅಂತಾನೆ ಶ್ರೀಮಂತ. ಈಚೆ ಪ್ರತಾಪ್, ಯಾಕೋ ಆ ಫೋಟೋನ ಹಾಗೆ ನೋಡ್ತಿದ್ಯಾ, ಆ ಫೋಟೋದಲ್ಲಿರೋಳು ನಿನಗೆ ಗೊತ್ತಾ ಅಂತಾರೆ. ಇಲ್ಲಣ್ಣ ಇಲ್ಲ, ಗೊತ್ತಿಲ್ಲ ತಗೊಳ್ಳಿ ಅಂತ ಫೋಟೋ ಕೊಡ್ತಾನೆ ಮುತ್ತತ್ತಿ. ವಿಚಾರಣೆ ಮಾಡಿ ಅಡ್ರೆಸ್ ತಗೊಂಡು ಕಳಿಸಿ ಇವನ್ನ ಅಂತಾರೆ ಪ್ರತಾಪ್. ಬಾರಲೆ ಅಂತ ಅವನ್ನ ಹೇಳ್ಕೊಂಡು ಹೋಗ್ತಾರೆ. ಈಚೆ ಬೃಂದ, ನೋಡಿದ್ದೆ ರೀತು, ನಾನು ಪ್ರಾಮಿಸ್ ಮಾಡ್ದಂಗೆ ನೀವಿಬ್ಬರನ್ನ ಒನ್ ಮಾಡಿದ್ದೀನಿ, ಇನ್ಮೇಲೆ ನೀವಿಬ್ಬರನ್ನ ಯಾರೂ ಬೇರೆ ಮಾಡೋದಕ್ಕಾಗಲ್ಲ. ಅವತ್ತು ಹೇಳೋಕ್ಕಾಗಿರಲಿಲ್ಲ, ಇವತ್ತು ಹೇಳ್ತಿದ್ದೀನಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತಾಳೆ. ವಾಪಸ್ ಬರ್ತೀನಿ ಅನ್ನೋ ಹೋಪ್ಸ್ ಹೋಗ್ಬಿಟ್ಟಿತ್ತು. ನನ್ನ ಸ್ವಂತ ಹಕ್ಕನ್ನು ತಗೊಳ್ಳದೇ ಇರೋ ರಿಸ್ಕ್ ತಗೊಂಡು ನನ್ನ ಬಚಾವ್ ಮಾಡಿದ್ದೀರಾ, ನಿಮ್ಮ ಹೆಲ್ಪನ್ನು ನಾನು ಯಾವತ್ತೂ ಮರೆಯಲ್ಲ. Thank you Brinda, thank you so much ಅಂತಾನೆ ವಿಕ್ಕಿ. ನೀವಿಬ್ಬರು ಹೊಸ ಜೋಡಿ, ನಡೆದಿರೋದನ್ನೆಲ್ಲ ಕೆಟ್ಟ ಕನಸು ಅಂತ ಮರ್ತು ಬಿಡಿ, ಮುಂದಿರೋ ಜೀವನ ನೋಡಿ, ಇಬ್ಬರು ಖುಷಿಯಾಗಿರಿ ಅಂತಾರೆ ಸೀತಾರ. ಇಲ್ಲಿ ನಡೆದಿರೋದೆಲ್ಲ ಕನಸ ನಿಜಾನ ಗೊತ್ತಾಗ್ತಿಲ್ಲ, ಅಂತೂ ನೀನು ಬಂದಿಯಲ್ಲ, ಸೊ ಹ್ಯಾಪಿ ವಿಕ್ಕಿ ಅಂತಾಳೆ ರಿತು. ನಿಮ್ಮ ಮಗಳ ಜೀವನ ಸರಿ ಹೋಗ್ತಾ ಇದೆ, ಮಗಳು ಅಳಿಯ ಒಂದಾಗಿದ್ದಾರೆ, ಖುಷಿನಾ ಅಂತಾರೆ ಸೀತಾರ. ಖುಷಿಗಿಂತ ಜಾಸ್ತಿ ಆತಂಕ ಆಗ್ತಿದೆ, ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತಾರೆ ರುದ್ರ.
ಬೀಗ್ರೆ, ತಪ್ಪು ತಿಳ್ಕೊಬೇಡಿ. ಸಂಧ್ಯಾನ ಕೊಂದಿದ್ದು ವಿಕ್ಕಿ ಅಂತ ಅರೆಸ್ಟ್ ಮಾಡಿದರು. ಆಮೇಲೆ ಅವನು ಬಿಡುಗಡೆ ಮಾಡಿ ನಿಮ್ಮನ್ನು ಅರೆಸ್ಟ್ ಮಾಡಿದರು. ಈಗ ನೀವು ಹೊರಗಡೆ ಬಂದಿದ್ದೀರಾ. ನಮಗೆ ನಮ್ಮ ಮಗಳನ್ನು ನಿಮ್ಮ ಮನೆಗೆ ಕಳಿಸೋದಕ್ಕೆ ಸ್ವಲ್ಪ ಭಯ ಆಗುತ್ತೆ ಅಂತಾರೆ ಜಯಂತ್. ಇವರದ್ದೇನು ತಪ್ಪಿಲ್ಲ ಅಂತ ವಾಪಸ್ ಬಂದ್ರಲ್ಲ ಚಿಕ್ಕಮಾವ, ಈಗ ಯಾರು ಹೊರಗಿದ್ದಾರೆ ಯಾರು ಜೈಲು ಒಳಗಿದ್ದಾರೆ ಅಂತ ನಿಮಗೆ ಕಾಣಿಸ್ತಿಲ್ವಾ ಅಂತಾಳೆ ಬೃಂದ. ಪರವಾಗಿಲ್ಲ ಬೃಂದ, ಹೆಣ್ಣು ಕೊಟ್ಟೋರಲ್ವಾ, ಅವರ ಆತಂಕ ಸರಿಯಾಗೇ ಇದೆ ಅಂತಾರೆ ಸಿತಾರ. ನಾನು ಮತ್ತು ಮಾಮ್ ಸಂಧ್ಯಾನ ಕೊಲೆ ಮಾಡಿರೋದು ನಿಜ ಆಗಿದ್ರೆ ಸಂಧ್ಯಾ ಎಲ್ಲಿಂದ ಬಂದ್ಲು? ಆ ಭಾರ್ಗವಿ ಸಾಕ್ಷಿ ಕೊಟ್ಟಾಗ ಅವಳನ್ನು ನಂಬಿದ್ರಿ, ಈಗ ಸಂಧ್ಯಾನೇ ಜೀವಂತವಾಗಿ ಬಂದು ನಿಂತಿದ್ರು ಈಗ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಲ್ವಾ ನಿಮಗೆ? ಚೆನ್ನಾಗಿದೆ ಬಿಡಿ, ನೀವು ಕೇಳ್ತಾ ಇರೋದು ನೋಡಿದರೆ ಎಲ್ಲ ಬೇಕು ಅಂತಲೇ ಅವಮಾನ ಮಾಡ್ತಾ ಇರೋ ಥರ ಇದೆ. ಈಗೇನು ನಿಮ್ಮ ಮಗಳನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗಬೇಕೋ ಬೇಡವೋ ಅಂತಾನೆ ವಿಕ್ಕಿ. ವಿಕ್ಕಿ, ಅವ್ರು ನಿಮ್ಮ ಮಾವ, ಹಾಗೆಲ್ಲ ಮಾತಾಡಬಾರ್ದು, ಸುಮ್ಮನೆ ಇರು. ಬೀಗ್ರೆ, ಭಾರ್ಗವಿಗೆ ನಮ್ಮ ಮೇಲೆ ಜಿದ್ದಿದೆ ಅಂತ ನಿಮಗೆ ಗೊತ್ತು. ಈ ಮೊದಲು ಅಮ್ಮ ಅಪ್ಪನ ನೆಪ ಇಟ್ಕೊಂಡು JP ಅವರಿಗೆ ನಮ್ಮನೆಯವರಿಗೆ ತುಂಬ ಕಷ್ಟ ಕೊಟ್ಟಿದ್ದಾಳೆ. ಆದರೆ ಸುಳ್ಳು ಕೇಸು ಎಷ್ಟು ದಿನ ನಿಲ್ಲುತ್ತೆ ಹೇಳಿ? ಈಗ ಸಂಧ್ಯಾ ಬಂದಿದ್ದಾಳೆ, ಅವಳಿಗೆ ಅವಳ ತಪ್ಪಿನ ಅರಿವಾದ ಮೇಲೆ ತಾನೇ ಬಂದು ಒಪ್ಕೊಂಡಿದ್ದು. ದುಡ್ಡಿನ ಆಸೆಗೆ ಹೀಗೆಲ್ಲ ಮಾಡಿದೆ ಅಂತ ಕೋರ್ಟಲ್ಲಿ ಬಂದು ಕ್ಷಮೆ ಕೇಳಿದ್ಲು ಸಂಧ್ಯಾ ಅಂತಾರೆ ಸಿತಾರ. ಆದರೆ ಇದರಲ್ಲಿ ಭಾರ್ಗವಿದೇನು ತಪ್ಪಿಲ್ಲ ಅಲ್ವಾ? ಸಂಧ್ಯಾ ಮಾಡಿದ ತಪ್ಪಿಂದ ಪಾಪ ಅವಳು ಜೈಲಿಗೆ ಹೋಗೋ ಹಾಗಾಯಿತು ಅಂತಾರೆ ರುದ್ರ. ನೀವ್ಯಾಕೆ ಅವಳ ಬಗ್ಗೆ ಅಷ್ಟೊಂದು ಯೋಚನೆ ಮಾಡ್ತೀರಾ ರುದ್ರ ಅವರೇ? ಮೊದಲು ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋಣ. ಭಾರ್ಗವಿಂದ ತೊಂದರೆ ಆಗ್ಬೋದೇನೋ ಅಂತ ಯೋಚನೆ ಮಾಡಬೇಡಿ. ಅವಳು ಜೈಲಲ್ಲೇ ಇರೋ ಥರ ಬೃಂದ ನೋಡ್ಕೋತಾಳೆ, ಉಳಿದಿದ್ದನ್ನೆಲ್ಲ JP ಮತ್ತು ನಮ್ಮ ಮನೆಯವ್ರು ನೋಡ್ಕೋತಾರೆ. ಈಗ ಹೇಳಿ, ನಿಮ್ಮ ಮಗಳನ್ನು ನಮ್ಮ ಮನೆ ಕರ್ಕೊಂಡು ಹೋಗ್ಬೋದಾ ಅಂತಾರೆ ಸಿತಾರ. ಒಂದ್ಸಲ ನಮ್ಮ ಶಾಸ್ತ್ರಿಗಳ ಹತ್ರ ಮಾತಾಡಿ ಒಳ್ಳೆ ಮುಹೂರ್ತ ನೋಡ್ತೀವಿ ಅಂತಾರೆ ಜಯಂತ್. ಹಾಂ, ಒಳ್ಳೆ ಮುಹೂರ್ತದಲ್ಲೇ ವಧುವರರ ಪ್ರವೇಶ ಆಗಲಿ ಅಂತಾರೆ ಸಿತಾರ. ಈಚೆ ವಂದನ JP ಹತ್ರ, ಮಾವ ನಡೆದಿರೋದೆಲ್ಲ ಮ್ಯಾಜಿಕ್ ಅನ್ನಿಸ್ತಿದೆ. ಒಂದು ಕಡೆ ರಿತು ವಿಕ್ಕಿ ಬಂದಾದರು, ಇನ್ನೊಂದು ಕಡೆ ಆ ಸಂಧ್ಯಾ ಬಂದು ಕೇಸ್ ಮುಗ್ದೋಯ್ತು, ಅನ್ಬಿಲೀವೇಬಲ್ ಅಂತಾಳೆ. ಒಂದು ಕ್ಷಣ ನಿಜವಾದ ಸಂಧ್ಯೆನೇ ಬಂದಿದ್ಲು ಅಂತ ಶಾಕ್ ಆಯಿತು ಅಂಕಲ್. ನೀವು ಆ ಭಾರ್ಗವಿ ಮುಖ ನೋಡಬೇಕಾಗಿತ್ತು. ಇಷ್ಟು ದಿನ ಅವಳು ಅರ್ಚಾಡಿದ್ದು ಹೋರಾಡಿದ್ದು ಒಂದೇ ಕ್ಷಣದಲ್ಲಿ ಭಸ್ಮ ಆಯಿತು ಅಂತಾನೆ Mickey. All the credit goes to Brinda ಅಂತಾರೆ JP. ಅಯ್ಯೋ ಇಲ್ಲ ಮಾವ, ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದಾನೇ. ನೀವು ವಾದ ಮಾಡಿ ಆ ಭಾರ್ಗವಿ ಬಾಯಿಗೆ ಬೀಗ ಹಾಕಿಸಿದ್ರಿ. ಈ ಕೇಸಿನ ಹಣೆ ಬರ ಬದಲಾಯಿಸಿದ್ದು ಆ ಸಂಧ್ಯಾ ಮತ್ತೆ ಮಾವನೇ ಅಂತಾಳೆ ಬೃಂದ. ಇಲ್ಲ ಬೃಂದ, ನಾನು ಈ ಮಾತನ್ನು ಒಪ್ಪಲ್ಲ. ನೀನಿಲ್ಲ ಅಂದಿದ್ರೆ ಈ ಕೇಸು ಇಲ್ಲಿವರೆಗೆ ಬರ್ತಿರ್ಲಿಲ್ಲ. ಸಂಧ್ಯನ ಕರೆತಂದು ಬಂದು ಕೇಸನ್ನು ಗೆಲ್ಲೋ ಮೆಟ್ಟಿಲು ಹತ್ತಿಸಿದೀಯ. ನನ್ನ ಶಕ್ತಿ ಸಂಬಂಧ ಸರಿ ಮಾಡ್ದೋಳು ನೀನು. ನಮ್ಮ ಎರಡೂ ಕುಟುಂಬದ ಘನತೆ ಕಾಪಾಡ್ದೋಳು ನೀನು. ನಾನೇ ಹುಡುಕಿದ್ರು ನಿನ್ನಂಥ ಸೊಸೆ ಸಿಗ್ತಾ ಇದ್ಲೋ ಇಲ್ವೋ. I am really proud of you.
ಅಂತಾರೆ JP. Thank you ಮಾವ ಅಂತಾಳೆ ಬೃಂದ. ಆಗ ಶಕುಂತಲಾ ದೇವಸ್ಥಾನದಿಂದ ಒಳಗಡೆ ಬಂದು, ಒಬ್ಬ ನಿರಪರಾಧಿನ ಅಮಾಯಕಿನ ಜೈಲಿಗೆ ಕಳಿಸಿ ಅದೆಷ್ಟು ಖುಷಿ ಪಡ್ತಿದ್ದೀರಾ ನೀವು, ಛೀ ನಾಚಿಕೆ ಆಗಬೇಕು ನಿಮಗೆ ಅಂತಾರೆ. ಯಾರು ಆ ಭಾರ್ಗವಿ ಅಮಾಯಕಿನ? ಅವಳು ದೊಡ್ಡ ಖಳನಾಯಕಿ ಅಜ್ಜಿ. ಇಲ್ಲದೇ ಇರೋ ಆಪಾದನೆ ಎಲ್ಲ ಹೊರಿಸಿ ನನ್ನ ಜೈಲು ಕಂಬಿ ಎಣಿಸೋ ಹಾಗೆ ಮಾಡಿದ್ಲು. ಅವಳು ಮಾಡಿರೋ ತಪ್ಪಿಗೆ ಸರಿಯಾಗಿ ಸಿಕ್ಕಾಕೊಂಡಿದ್ದಾಳೆ ಅಂತಾನೆ ವಿಕ್ಕಿ. ಅಜ್ಜಿ, ನಿಮಗೆ ಭಾರ್ಗವಿ ಮೇಲಿನ ಪ್ರೀತಿ ಕಾಳಜಿಯಿಂದ ಹೀಗೆ ಮಾತಾಡ್ತಿದ್ದೀರಾ, ನನಗೆ ಅರ್ಥ ಆಗುತ್ತೆ. ಆದರೆ ಅದೇ ಕುರುಡು ಪ್ರೀತಿ ಸತ್ಯನ ಮುಚ್ಚಾಕಬಾರ್ದು ಅಲ್ವಾ? ನೀವು ಈ ಮನೆ ಹಿರಿಯರು, ಒಂದು ಸಲ ಕಣ್ಬಿಟ್ಟು ನೋಡಿ. ವಿಕ್ಕಿ ಸಿತಾರಾ ಆಂಟಿ ಇಬ್ಬರು ಹೊರಗೆ ಬಂದಿದ್ದಾರೆ. ಅವರಿಬ್ಬರು ಈ ಮನೆ ಬೀಗರು. ಸತ್ತಿದ್ದಾಳೆ ಅಂತಿದ್ದ ನಮ್ಮ ಸಂಧ್ಯಾ ವಾಪಸ್ ಬಂದಿದ್ದಾಳೆ. ಭಾರ್ಗವಿ ಅವಳು ಮಾಡಿರೋ ತಪ್ಪಿಗೆ ಅಂತ ಬೃಂದ ಹೇಳುವಾಗ BNS section 24 ಸುಳ್ಳು ಆರೋಪ ಮಾಡೋದು, BNS section 227 ಕೋರ್ಟ್ಗೆ ಸುಳ್ಳು ಸಾಕ್ಷಿನ ಸಬ್ಮಿಟ್ ಮಾಡೋದು ಅಂತಾರೆ JP. ಹಾಂ, ಈ ಸೆಕ್ಷನ್ಗಳನ್ನು ಬಳಸಿ ಅವಳನ್ನು ಜೈಲಿಗೆ ಕಳಿಸಿದ್ದಾರೆ. ಅದಕ್ಕೆ ತಕ್ಕ ಶಿಕ್ಷೆನೂ ನೀಡ್ತಾರೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅಲ್ವಾ ಅಜ್ಜಿ ಅಂತಾಳೆ ಬೃಂದ. ಇಲ್ಲ, ಇಲ್ಲೇನೋ ತಪ್ಪಾಗಿದೆ, ನೀವೆಲ್ಲ ಸೇರಿಕೊಂಡು ಭಾರ್ಗವಿಗೆ ಮೋಸ ಮಾಡ್ತಿದ್ದೀರಾ ಅಂತಾರೆ ಶಕುಂತಲಾ. ಅಯ್ಯಯ್ಯೋ, ನಿಮ್ಮ ಕೋಪ ಆತಂಕ ಎರಡೂ ನೋಡಿ ನನಗೆ ಭಯ ಆಗ್ತಿದೆ ಅಜ್ಜಿ. ಬಹುಶಃ ಈ ಕೋಪದಲ್ಲಿ ನೀವೇ ಭಾರ್ಗವಿ ಪರ ವಾದ ಮಾಡಿ ಅವಳಿಗೆ ಬೇಲ್ ಕೊಡಿಸಿ ಹೊರಗೆ ಕರ್ಕೊಂಡು ಬರ್ತೀರಾ ಅನಿಸುತ್ತೆ ಅಲ್ವಾ ಅಂತಾಳೆ ಬೃಂದ. ಆಗ JP ನಗ್ತಾ ನಗ್ತಾ, ಲಾ ಓದಿದ್ರು ಕೋರ್ಟ್ ಮೆಟ್ಲು ಹತ್ತದೇ ಇರೋರಿಗೆ ಎಂಥ ಪ್ರಶ್ನೆ ಕೇಳ್ತೀಯ ಬೃಂದ? ಶಕುಂತಲಾ ದೇವಿಯವರು ಆಗ ಮಾಡಿದ ಒಂದು ತಪ್ಪಿನಿಂದ ಮತ್ತೆ ಕೋರ್ಟ್ ಮೆಟ್ಲು ಹತ್ತಲ್ಲ ಅಂತ ನನಗೆ ಭಾಷೆ ಕೊಟ್ಟಿದ್ದಾರೆ ಅಂತಾರೆ JP. ಯಾಕೆ ಹೋಗಲ್ಲ? ಹೋಗ್ತೀನಿ, ಭಾರ್ಗವಿಗೆ ಬೇಲ್ ಕೊಡಿಸೇ ಕೊಡಿಸ್ತೀನಿ. ಯಾವತ್ತೋ ಮಾಡಿದ ತಪ್ಪಿಗೆ ಇಷ್ಟು ವರ್ಷ ನಾನು ಅನುಭವಿಸಿದ ಶಿಕ್ಷೆ ಸಾಕು ಅಂತಾರೆ ಶಕುಂತಲಾ. ಹೌದಾ ಶಕುಂತಲಾ ದೇವಿ, ಮಗನಿಗೆ ಕೊಟ್ಟಿರೋ ಮಾತನ್ನು ಮುರಿದ್ರೂ ಪರವಾಗಿಲ್ಲ, ಆದರೆ ಗಂಡಂಗೆ ಕೊಟ್ಟಿರೋ ಮಾತನ್ನು ಮುರಿತೀರಾ? ಹೋಗ್ತೀರಾ ಕೋರ್ಟ್ಗೆ ಅಂತಾರೆ JP. ಮಾವ, ನಿಮಗೆ ಕೊಟ್ಟಿದ್ದ ಮಾತನ್ನು ಮೀರಿ ಆಚೆ ಹೋದರೆ ಆಚೆನೇ ಇರಬೇಕಾಗುತ್ತೆ ಅಲ್ವಾ? ಅದನ್ನು ತಾನೇ ನೀವು ನನಗೂ ಹೇಳಿದ್ದು ಅಂತಾಳೆ ಬೃಂದ. ನಮ್ಮನೇಲಿ ನನ್ನ ಮಗನ ಮುಂದೆನೇ ಈ ಮನೆ ಸೊಸೆ ನನ್ನನ್ನು ಹೊರಗಡೆ ಹಾಕೋ ಮಾತಾಡ್ತಿದ್ದಾಳೆ. ಇವಳಿಂದ ನಿನಗೂ ಈ ಪರಿಸ್ಥಿತಿ ಬಂದರೆ ಬರದೇ ಇರಲಿ JP, ಆದಷ್ಟು ಇವಳಿಂದ ನೀನು ದೂರ ಇರೋದೇ ಒಳ್ಳೆಯದು ಅಂತಾರೆ ಶಕುಂತಲಾ. ಪಾಪ ಬೇಜಾರಾಗ್ತಿದ್ಯಾ ಅಜ್ಜಿ? ಮಾವ ಹೋಗಲಿ ಬಿಡಿ, ಪಾಪ ಬೇಲ್ ಕೊಡಿಸ್ಬಿಡಿ ಭಾರ್ಗವಿಗೆ ಅಂತಾಳೆ ವಂದನ. ಭಾರ್ಗವಿ ಅಪ್ಪನೇ ಲಾಯರ್ ಇದ್ದಾರಲ್ಲ, ಅವರೇ ಕೊಡಿಸ್ತಾರೆ ಬಿಡು ಅಂತಾನೆ ವಿಕ್ಕಿ. ಅವನಿಗೂ ಇದೇ ಥರ ಒಂದು ಕೇಸಲ್ಲಿ ಬಾರ್ ಕೌನ್ಸಿಲಿಂದನೇ ಹೊರಗಡೆ ಹಾಕ್ಸಿದ್ದೆ ಅಂತಾರೆ JP. ಪಾಪ ಆ ಬಾಯಿ ಬಡ್ಕಿ ಭಾರ್ಗವಿಗೆ ಇಂಥ ಗತಿ ಬರಬಾರ್ದಿತ್ತು ಅಂತಾನೆ ವಿಕ್ಕಿ. ಎಲ್ಲರೂ ನಗ್ತಾರೆ. ನ್ಯಾಯ ಇರೋ ಕಡೆ ದೇವ್ರು ಇರ್ತಾನೆ, ಯಾವುದೋ ಒಂದು ರೂಪದಲ್ಲಿ ಅವನು ಬಂದು ಕಾಪಾಡ್ತಾನೆ ಅಂತ ಶಕುಂತಲ ಹೋಗ್ತಾರೆ. ಈಚೆ ಅರ್ಜುನ್ ಬೇರೆಯವ್ರ ಹತ್ರ ಎಲ್ಲ ಕೇಸ್ ತಗೋತೀರಾ ಅಂತ ಕೇಳಿದರೆ ಯಾರೂ JP ವಿರುದ್ಧ ನಿಲ್ಲಲ್ಲ ಅಂತಾರೆ. ಆಗ ಸ್ವಂತ ಅರ್ಜುನೇ ಲಾಯರ್ ಆಗಿ ಕೋರ್ಟ್ಗೆ ಬರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.